ಸಿಂದಗಿ ಪಟ್ಟಣದ ಕನಕದಾಸ ವೃತ್ತದಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆ ಹಾಗೂ ವಲಯ ಅರಣ್ಯ ಇಲಾಖೆ ಸಹಯೋಗದಲ್ಲಿ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಶಾಸಕ ಅಶೋಕ್ ಮನಗೂಳಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಸರ್ಕಾರ ಬಂದ ಮೇಲೆ ನೂರಾರು ಕೋಟಿ ಅನುದಾನ ಸಿಂದಗಿ ನಗರಕ್ಕೆ ತಂದಿದ್ದು, ಮೊದಲ ಹಂತವಾಗಿ ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ ಮಧ್ಯೆ ಐದು ಕೋಟಿ ರು ವೆಚ್ಚದಲ್ಲಿ ನೂರ ಎಪ್ಪತ್ನಾಲ್ಕು ಹೊಸ ಮಾದರಿ ಕಂಬಗಳು ಹಾಕುವ ಕಾಮಗಾರಿ ಎಂಟತ್ತು ದಿನಗಳಲ್ಲಿ ಪ್ರಾರಂಭವಾಗುತ್ತೆ. ನಗರಕ್ಕೆ ವಾರದ ಏಳು ದಿನವೂ ಇಪ್ಪತ್ನಾಲ್ಕು ಗಂಟೆ ಮನೆ ಮನೆಗೆ ಕುಡಿಯುವ ನೀರಿನ ಸಲುವಾಗಿ ಮೂವತ್ನಾಲ್ಕು ಕೋಟಿ ರುಗಳ ಅನುದಾನ ಬಿಡುಗಡೆಯಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಕಾಮಗಾರಿ ಕೈಗೊಳ್ಳಲಾಗುವುದು. ಸಿಂದಗಿಯ ಜನತೆಯ ಆಶೀರ್ವಾದದಿಂದ ನಾನು ಶಾಸಕನಾಗಿದ್ದು, ನೂರಾರು ಕೋಟಿ ಅನುದಾನವನ್ನ ಸಿಂದಗಿ ನಗರಕ್ಕೆ ಮತ್ತು ತಾಲೂಕಿಗೆ ತಂದು ಮತಕ್ಷೇತ್ರವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ ಎಂದರು.
ಇಲ್ಲ, ಅದಕ್ಕೆ ನಾ ವಿಶೇಷವಾದ ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ನಾ ಮಂಜೂರು ಮಾಡಿಸಿದ್ದೀನಿ. ಇವತ್ತ ಪಿ ಡಬ್ಲ್ಯೂ ಇಲಾಖೆಯಿಂದ ಈಗಾಗಲೇ ಟೆಂಡರ್ ಆಗ್ಯದ. ಇನ್ನು ಎಂಟತ್ತು ದಿವಸಗಳಲ್ಲಿ ಇಡೀ ಸಿಂದಗಿ ನಗರದಲ್ಲಿ ಒಂದೂರ ಎಪ್ಪತ್ನಾಲ್ಕು ಕಂಬಗಳಿರುವಂತ ಹೊಸ ಲೈಟಿಂಗ್ ವಿದ್ಯುತ್ತಿನ ವ್ಯವಸ್ಥೆಯನ್ನು ಸಹಿತ ಈ ಕೇವಲ ಎಂಟೇ ದಿವಸದಲ್ಲಿ ಅದು ಭೂಮಿ ಪೂಜೆ ಮಾಡಿ ನಾವು ಪ್ರಾರಂಭ ಮಾಡೋದು. ಅದ್ರ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿ ನೀರಿಗೆ, ಅಂದ್ರೆ ಮನೆ ಮನೆಗೆ ನಳದ ಮೂಲಕ ನೀರು ಕೊಡುವಂತ ವ್ಯವಸ್ಥೆಗೆ ಮೂವತ್ತಾರು ಕೋಟಿ ರೂಪಾಯಿ ಈಗಾಗಲೇ ನಾವು ಮಂಜೂರು ಮಾಡಿಸಿದ್ದೀನಿ. ಅದು ಸಹಿತ ನಮ್ಮ ಇಲಾಖೆ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಅದು ಸಹಿತ ಆದಷ್ಟು ಬೇಗನೆ ಆ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಇವತ್ತಿನ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಒಟ್ಟಾರೆ ಸಿಂದಗಿ ನಗರದ ಮಹಾಜನತೆಯ ಆಶೀರ್ವಾದದ ಫಲವಾಗಿ ಏನ್ ನಾ ಶಾಸಕ ಆಗಿದ್ದೀನಿ, ಈ ಸಿಂದಗಿ ನಗರದ ಸೌಂದರ್ಯ ಹೆಚ್ಚಿಸಬೇಕು, ಇಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರದಲ್ಲಿ ಇವತ್ತು ಹತ್ತು ಹಲವಾರು ಯೋಜನೆಗಳನ್ನು ತರುವ ಮೂಲಕ ಈ ಸಿಂದಗಿ ನಗರವನ್ನು ಅಭಿವೃದ್ಧಿ ಅಂತ ಕೊಂಡೊಯ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತ ನಮ್ಮ ಅರಣ್ಯ ಸಚಿವರಾದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ನಾವು ವಿಶೇಷವಾದ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಟ್ರೀ ಪಾರ್ಕ್ ಕೆಲಸ ಪ್ರಾರಂಭ ಆಗ್ಯದ. ಯಾಕಂತಂದ್ರೆ ಜನಬಿಡಿ ಪ್ರದೇಶವಾದಂತಹ ಸಿಂದಗಿ ನಗರದ ಇವತ್ತ ಹಿರಿಯರು, ಯುವಕರು, ಇವತ್ತ ಮಹಿಳೆಯರು ದಿನನಿತ್ಯ ಇವತ್ತು ಅವರ ವಾಯುವಿಹಾರ ಮಾಡ್ಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಾವು ಟ್ರೀ ಪಾರ್ಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಆ ಕಾರ್ಯವು ಸಹಿತ ಇವತ್ತು ಉದ್ಘಾಟನೆಗೊಳ್ಳುವಂತ ಹಂತದಲ್ಲಿ ಐತಿ. ಅದಕ್ಕೆ ಒಟ್ಟಾರೆ ಸಿಂದಗಿ ನಗರದ ಸೌಂದರ್ಯಕ್ಕ ಸೌಂದರ್ಯಕ್ಕಾಗಿ ಇನ್ನೂ ಸಾಕಷ್ಟು ನನಗೆ ಕಾಲಾವಕಾಶ ಇರುವುದರಿಂದ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಇವತ್ತು ಒಂದೇ ಒಂದು ಅವ್ರಿಗೆ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಪ್ರತಿಯೊಂದು ಬಡಾವಣೆಗಳಲ್ಲಿ ಏನು ಹೊಸ ಸಿ ಸಿ ರಸ್ತೆಗಳು ನಡೆದಾವ, ಪ್ರತಿಯೊಂದು ಬಡಾವಣೆಗಳಲ್ಲಿ ಈ ಸಸಿ ನಡೆಸುವ ಕಾರ್ಯಕ್ರಮ ತಾವು ಹಾಕೋದು ಬರೇ ಮುಖ್ಯ ರಸ್ತೆಯಲ್ಲಿ ಅಷ್ಟೇ ಅಲ್ಲ, ಇವತ್ತು ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಬಹಳ ಒಳ್ಳೆ ವಿಶಾಲವಾದ ರಸ್ತೆಗಳವ, ಒಳ್ಳೊಳ್ಳೆ ಇವತ್ತು ನಮ್ಗ ಉದ್ಯಾನವನಗಳವ. ಆ ಉದ್ಯಾನವನಗಳಲ್ಲಿ ಮತ್ತು ರಸ್ತೆಗಳಲ್ಲಿ ಇವತ್ತು ಸಸಿ ನಡೆ ನಡೆಸುವ ಕಾರ್ಯಕ್ರಮ ತಾವು ಹಾಕೊಂಡು ಸಿಂದಗಿ ನಗರಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಸೌಂದರ್ಯೀಕರಣಕ್ಕಾಗಿ ತಾವೆಲ್ಲರೂ ಕೆಲಸ ಮಾಡ್ಬೇಕಂತೇಳಿ ಅರಣ್ಯ ಇಲಾಖೆ ಮತ್ತೊಮ್ಮೆ ನಾ ಎಲ್ಲರಿಗೂ ವಿನಂತಿ ಮಾಡಿಕೊಂಡು, ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತ ಇಷ್ಟೊಂದು ಎಲ್ಲ ಗಣ್ಯಮಾನ್ಯರಿಗೆ ಮತ್ತು.
ಇದೇ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ರಾಜೀವ್ ಎಸ್ ಬಿರಾದರ, ಎಂ ವೈ ಮಲಕನ್ನವರ್ ಮತ್ತು ಉಪವಲಯ ಅರಣ್ಯಾಧಿಕಾರಿ ಎಂಎನ್ ಮುಲ್ಲಾ, ಬ್ಲಾಕ್ ಕಾಂಗ್ರೆಸ್ ಸುರೇಶ ಪೂಜಾರಿ, ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಮತ್ತಿತರರು ಇದ್ದರು.